ಕ್ರೋಮ್ ಬ್ರೌಸರ್ನ ಲೈಫ್ ಟೈಮ್ ಹಿಸ್ಟ್ರಿಯನ್ನು ನಾವು ಯಾವ ರೀತಿ ಡಿಲೀಟ್ ಮಾಡೋದು ಅಂತ ನಾವಿವತ್ತು ಚರ್ಚೆ ಮಾಡೋಣ. ಕ್ರೋಮ್ ಬ್ರೌಸರ್ನಲ್ಲಿ ನಾವು ಏನು ಸರ್ಚ್ ಮಾಡಿರ್ತೀವಿ, ಏನು ಬ್ರೌಸಿಂಗ್ ಮಾಡಿರ್ತೀವಿ, ಎಲ್ಲವೂ ಕೂಡ ಸ್ಟೋರ್ ಆಗಿರುತ್ತೆ. ಅದನ್ನು ನಾವು ಸಂಪೂರ್ಣವಾಗಿ ಡಿಲೀಟ್ ಮಾಡೋದಕ್ಕೆ ಹೋದರೆ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಇಲ್ಲಿ ಕ್ರೋಮ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಹಿಸ್ಟ್ರಿ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಒಂದು ಇಲ್ಲಿ ಹಲವಾರು ರೀತಿ ನೋಡ್ಬೋದು. ನಾನು ತುಂಬ ದಿನದಿಂದ ಹಿಸ್ಟ್ರಿನ ಕ್ಲಿಯರ್ ಮಾಡಿಲ್ಲ. ಇಲ್ಲಿ ನಾನಿವತ್ತು ಲೈಫ್ ಟೈಮ್ ಹಿಸ್ಟ್ರಿನ ಕ್ಲಿಯರ್ ಮಾಡಿ ತೋರಿಸ್ತೀನಿ. ಇಲ್ಲಿ ಡಿಲೀಟ್ ಬ್ರೌಸಿಂಗ್ ಡೇಟಾ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಏನು ತಪ್ಪು ಮಾಡ್ತಾರೆ ಅಂದರೆ ಎಲ್ಲರೂ ನೇರವಾಗಿ ಡಿಲೀಟ್ ಮಾಡ್ತಾರೆ ಸ್ನೇಹಿತರೆ. ಇದನ್ನು ಡಿಲೀಟ್ ಮಾಡೋದ್ರಿಂದ ಕೇವಲ ಏಳು ದಿನಗಳ ಹಿಸ್ಟ್ರಿ ಮಾತ್ರ ಡಿಲೀಟ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಲಾಸ್ಟ್ ಸೆವೆನ್ ಡೇಸ್ ಮಾತ್ರ. ಅದಕ್ಕಾಗಿ ಏನು ಮಾಡಬೇಕು, ಇದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಆಲ್ ಟೈಮ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಆಲ್ ಟೈಮ್ ಅಂತ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಆಲ್ ಟೈಮ್ನ ಹಿಸ್ಟ್ರಿ ಕೆಳಗಡೆ ಎಲ್ಲ ಆಟೋಫಿಲ್ ಡೇಟಾ, ಆಮೇಲೆ ಸೈಟ್ ಸೆಟ್ಟಿಂಗ್ಸು, ಇನ್ನೇ ಏನೇನಿದೆ ಎಲ್ಲವನ್ನು ಕೂಡ ನಾವು ಡಿಲೀಟ್ ಮಾಡ್ತಾ ಇದೀವಿ. ನೋಡ್ಬೋದು, ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಡಿಲೀಟ್ ಡೇಟಾ ಅಂತ ಕೆಳಗಡೆ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಮೇಲುಗಡೆ ನೀವು ಆಲ್ ಟೈಮ್ ಅಂತ ಸೆಲೆಕ್ಟ್ ಮಾಡಲೇಬೇಕು. ಮಾಡದೇ ಹೋದರೆ ಲೈಫ್ ಟೈಮ್ ಹಿಸ್ಟ್ರಿ ಅನ್ನೋದು ಡಿಲೀಟ್ ಆಗಲ್ಲ. ಈ ರೀತಿ ನಾವು ಡಿಲೀಟ್ ಮಾಡಿದ ನಂತರ ಡಿಲೀಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ವೆಬ್ಸೈಟ್ಗಳು ಬರ್ತಾ ಇದೆ. ಇದರಲ್ಲಿ ನೀವು ಇವುಗಳು ಕೂಡ ಡಿಲೀಟ್ ಆಗುತ್ತೆ. ಇಂಪಾರ್ಟೆಂಟ್ ಇದ್ದರೆ ಇವುಗಳನ್ನ ಅನ್ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಇದರಲ್ಲಿ ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಇದನ್ನು ನೀವು ಈ ರೀತಿ ಅನ್ಚೆಕ್ ಮಾಡಿಬಿಟ್ಟು ಡಿಲೀಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಡಿಲೀಟ್ ಅಂತ ಕ್ಲಿಕ್ ಮಾಡಿದರೆ ನೋಡ್ಬೋದು, ಡಿಲೀಟಿಂಗ್ ಬ್ರೌಸಿಂಗ್ ಡೇಟಾ ಅಂತ ಬರ್ತಾ ಇದೆ. ಸ್ವಲ್ಪ ಸಮಯದ ನಂತರದಲ್ಲಿ ನಿಮ್ಮ ಕ್ರೋಮ್ನ ಸಂಪೂರ್ಣ ಡೇಟಾ ನೀವು ಏನೇನು ಸೆಲೆಕ್ಟ್ ಮಾಡಿದ್ರಿ ಅದೆಲ್ಲವೂ ಕೂಡ ಡಿಲೀಟ್ ಆಗುತ್ತೆ. ಈ ರೀತಿ ನಾವು ಕ್ರೋಮ್ನಲ್ಲಿ ಲೈಫ್ ಟೈಮ್ ಡೇಟಾ ಡಿಲೀಟ್ ಮಾಡಬಹುದು.